Hi guys, ಉಚಿತವಾಗಿ ಸಿಗಲಿದೆ ಬಂಗಾರ ಹಾಗೂ ಬೆಳ್ಳಿ. ಈ ಥರ ಉಪಯುಕ್ತವಾದ ಮಾಹಿತಿ ನಿಮಗೆ ಸಿಗಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀ ಕೃಷ್ಣ. ಖಂಡಿತ ಸಿಗುತ್ತೆ. ಎಲ್ಲಿ ಅಂದರೆ ಸುತ್ತೂರು ಕೇಳಿರ್ತೀರಲ್ಲ, ಅಲ್ಲಿ. ಅಲ್ಲಿ ಏನಪ್ಪ ಮಹತ್ವ ಸುತ್ತೂರಲ್ಲಿ ಅಂದರೆ, ಸುತ್ತೂರಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಸೊ ಆ ಜಾತ್ರೆ ವಿಶೇಷ ಏನಪ್ಪ ಅಂದರೆ, ಸುತ್ತೂರು ಜಾತ್ರೆಯ ಮಹತ್ವ ಪ್ರತಿ ವರ್ಷ ಸಾಮೂಹಿಕ ವಿವಾಹ ನಡೆಯುತ್ತೆ. ಆ ಸಾಮೂಹಿಕ ವಿವಾಹ ಒಂದೇ ಸಮುದಾಯಕ್ಕೆ ಸೇರೋದಿಲ್ಲ, ಅದು ಒಂದೇ ಸಮುದಾಯಕ್ಕೆ ಸೀಮಿತವಾಗದೆ ಎಲ್ಲ ಸಮುದಾಯಕ್ಕೂ ಉಚಿತವಾಗಿ ಸಾಮೂಹಿಕ ವಿವಾಹ ನಡೆಸ್ತಾರೆ. ಸೊ ಅದೇ ಸುತ್ತೂರು ಜಾತ್ರೆಯ ವಿಶೇಷ. ಆ ಸಾಮೂಹಿಕ ವಿವಾಹದಲ್ಲೇ ಉಚಿತವಾಗಿ ಬೆಳ್ಳಿ, ಬಂಗಾರ, ವಸ್ತ್ರ ಎಲ್ಲ ಕೊಡ್ತಾರೆ. ಸೊ ಹಾಗಾಗಿ ನಾನು ಹೆಡ್ಲೈನ್ಸಲ್ಲಿ ಉಚಿತವಾಗಿ ಬೆಳ್ಳಿ ಬಂಗಾರ ಕೊಡ್ತಾರೆ ಅಂತ ನಿಮಗೆಲ್ಲರಿಗೂ ಉಪಯುಕ್ತವಾದ ಮಾಹಿತಿ ಸಿಗಲಿ ಅಂತ ಈ ಥರ ಹಂಚ್ಕೊಂಡಿದ್ದೀನಿ. ಸುತ್ತೂರು ಎಲ್ಲಿ ಬರುತ್ತಪ್ಪ ಅಂತ ಅಂದರೆ, ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಸುತ್ತೂರು ಕ್ಷೇತ್ರ ಇದೆ. ಆ ಶ್ರೀ ಕ್ಷೇತ್ರದಲ್ಲಿ ಶಿವರಾತ್ರೇಶ್ವರ ಸ್ವಾಮಿ ಜಾತ್ರೆ ನಡೆಯುತ್ತೆ. ಅದು ಇಪ್ಪತ್ತೇಳನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ನಡೀತಾ ಇದೆ. ಅಲ್ಲಿ ಎಲ್ಲ ಎಲ್ಲ ಸಮಾಜದ ವಧುವರರಿಗೂ ಮುಕ್ತ ಅವಕಾಶ ಇರುತ್ತೆ. ಮತ್ತು ವಧುವಿಗೆ ಮಾಂಗಲ್ಯ ಕೊಡ್ತಾರೆ, ಕಾಲುಂಗುರ ಕೊಡ್ತಾರೆ, ಸೀರೆ, ಕುಪ್ಸ ಎಲ್ಲ ಕೊಡ್ತಾರೆ. ಸೊ ವರನಿಗೆ
ಪಂಚೆ, ಶಲ್ಯ, ವಲ್ಲಿ ಎಲ್ಲವನ್ನು ಕೊಡ್ತಾರೆ. ಮತ್ತು ಎಲ್ರಿಗೂ ಉಚಿತ ಊಟದ ವ್ಯವಸ್ಥೆ ಇರುತ್ತೆ. ಮತ್ತು ಉಳ್ಕೊಳ್ಳಿಕ್ಕೂ ಸಹ ಸೀಮಿತ ಜ ಸ್ವಲ್ಪ ಜನರಿಗೆ ಅವಕಾಶವೂ ಇರುತ್ತೆ. ಅದಕ್ಕೂ ವಸತಿ ಸೌಕರ್ಯ ಕಲ್ಪಿಸಿಕೊಡ್ತಾರೆ. ಏನಾದರೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮದುವೆ ಪ್ಲ್ಯಾನ್ ಏನಾದರೂ ಮಾಡಿಕೊಂಡಿದ್ರೆ ಯೂಸ್ ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ. ಮತ್ತು ಶ್ರೀ ಕ್ಷೇತ್ರದಲ್ಲಿ ಮದುವೆ ಮಾಡಿಕೊಂಡ ಪುಣ್ಯನೂ ಸಹ ನಿಮಗೆ ಸಿಗುತ್ತೆ. ಮತ್ತು ಅನವಶ್ಯಕ ದುಡ್ಡು ಖರ್ಚು ಮಾಡ್ಬೋದು ಅನ್ನೋರು ಸಹ ಈ ಈ ಸೌಲಭ್ಯನ ಉಪ ಉಪಯೋಗಿಸ್ಕೋಬೋದು. ಇದನ್ನೆಲ್ಲೆಲ್ಲಿ ರಿಜಿಸ್ಟರ್ ಮಾಡಿಸ್ಬೋದು ಅಂದರೆ, ನೀವು ಹದಿನೈದನೇ ತಾರೀಕು ಜನವರಿ ಹದಿನೈದನೇ ತಾರೀಕು ಒಳಗಡೆನೆ ರಿಜಿಸ್ಟ್ರ್ ಮಾಡಿಸ್ಬೇಕಾಗತ್ತೆ. ಸೊ ಎಲ್ಲಿ ಅಂತ ನಾನು ಹೇಳ್ತೀನಿ. ಸೊ ಮೈಸೂರಲ್ಲಿ ಜೆ ಎಸ್ ಎಸ್ ಮಹಾವಿದ್ಯಾಪೀಠ ಇದೆಯಲ್ಲ, ಸೊ ಅಲ್ಲಿ ಇದಕ್ಕೆ ಅಂತಲೇ ಜಾತ್ರೆಗೆ ಅಂತಲೇ ಆಫೀಸ್ ಓಪನ್ ಮಾಡಿರ್ತಾರೆ. ಸೊ ಅಲ್ಲಿ ನೀವು ರಿಜಿಸ್ಟ್ರ್ ಮಾಡಿಸ್ಬೋದು. ಅಲ್ಲಿಲ್ಲ ಅಂದರೆ ನೆಕ್ಸ್ಟು ಸುತ್ತೂರಲ್ಲೇ ರಿಜಿಸ್ಟ್ರ್ ಮಾಡಿಸ್ಬೋದು. ಸೊ ಜನವರಿ ಫಿಫ್ಟೀನ್ತ್ ಒಳಗಡೆ ನೀವು ರಿಜಿಸ್ಟ್ರ್ ಮಾಡಿಸ್ಬೇಕಾಗತ್ತೆ. ಮತ್ತು ಇದಕ್ಕೆ ಡಾಕ್ಯುಮೆಂಟ್ಸು, ಫೋಟೋಸ್ ಬೇಕಾಗುತ್ತೆ, ಆಧಾರ್ ಬೇಕಾಗುತ್ತೆ, ನಿಮ್ಮ ಮೊಬೈಲ್ ನಂಬರ್ ಬೇಕಾಗುತ್ತೆ, ಮತ್ತು ನಿಮ್ಮ ಏಜ್ ಪ್ರೂಫ್ ಬೇಕಾಗುತ್ತೆ. ಅದನ್ನೆಲ್ಲನೂ ನೀವು ರೆಡಿ ಮಾಡಿಟ್ಕೊಂಡು ನೀವು ಆಫೀಸಲ್ಲಿ ಹೋಗಿ ರಿಜಿಸ್ಟ್ರ್ ಮಾಡಿಸ್ಬೇಕಾಗತ್ತೆ. ಸೊ ಅನವಶ್ಯಕ ಖರ್ಚು ಮಾಡಬಾರ್ದು, ಸಿಂಪಲಾಗಿ ಮದುವೆ ಮಾಡ್ಕೋಬೇಕು ಅನ್ನೋರು ಮತ್ತು ಇದರ ಅಗತ್ಯ ಇರೋ ಅಂಥವ್ರು ಇದನ್ನು ಯೂಸ್ ಮಾಡಿಕೊಂಡು ದಯವಿಟ್ಟು ಶ್ರೀ ಕ್ಷೇತ್ರ ಸುತ್ತೂರಲ್ಲಿ ನಿಮ್ಮ ಪುಣ್ಯದ ಆ ದೇವರ ಆಶೀರ್ವಾದನ ಪಡ್ಕೋಬೋದು. ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾನು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀನಿ. ಸೊ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಿಚಾರನ ಇನ್ನೂ ಡೀಟೇಲಾಗಿ ತಿಳ್ಕೊಳ್ಳಿ. So phone number nine double four eight six seven four seven zero two. ಮತ್ತು ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ಏಳು ನಾಲ್ಕು ಏಳು ಸೊನ್ನೆ ಎರಡು. ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಪೂರಾ ವಿಚಾರನ ಇನ್ನೂ ಡೀಟೇಲಾಗಿ ನೀವು ತಿಳ್ಕೊಬೋದು. Thank you for watching my channel. ಇದೇ ಥರ ಮಾಹಿತಿ ನಿಮಗೆ ಒಳ್ಳೊಳ್ಳೆ ಮಾಹಿತಿ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.